ಇರಲಿ ಮೇಡಮ್. ರೈತ ಬಾಂಧವರಿಗೆ ನಮಸ್ಕಾರ. ಇದು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೆಬೆನ್ನೂರು ಗ್ರಾಮದಲ್ಲಿ ಇವತ್ತು ನಾಟಿ ಹಚ್ಚೋಂಥ ಒಂದು ಕೆಲಸದಲ್ಲಿ ನಮ್ಮ ಕೂಲಿ ಕಾರ್ಮಿಕರು ತೊಡಗಿದ್ದಾರೆ. ಇದೇ ಈ ನಮ್ಮ ಮಲೆಬೆನ್ನೂರಿನ ನಮ್ಮ ಅಲಿ ಸಾಹೇಬರು ಮಾಡ್ತಕ್ಕಂಥ ಜಮೀನಿನಲ್ಲಿ ಇವತ್ತು ಜೀಟಿಕಟ್ಟಿ ಗ್ರಾಮದಿಂದ ಬಂದು ನಾಟಿ ಹಚ್ಚೋಂಥ ಒಂದು ಕೆಲಸದಲ್ಲಿ ತೊಡಗಿದ್ದಾರೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ನಾಟಿ ಹಚ್ತಿದಾರೆ ಅಂತೇಳಿ, ಎಷ್ಟು ಕ್ಲೀನಾಗಿ ಹಚ್ತಾ ಇದಾರೆ ಅವರು. ಇವತ್ತು ಯಾಕಪ್ಪ ಅಂತಂದರೆ ಒಂದು ತುತ್ತು ಅನ್ನಕ್ಕೋಸ್ಕರ ಇವತ್ತು ಈಗ ಅವರು ದುಡ್ಡಿಗೆ ಅಂತ ಅಲ್ಲ, ಒಂದು ತಾಯಿ ಅಂದರೆ ಭೂಮಿ ತಾಯಿ ಒಂದು ಸೇವೆ ಮಾಡಬೇಕು, ಅದರಿಂದ ಎಲ್ಲರಿಗೂ ಒಂದು ಅನ್ನ ಸಿಗಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಅವರು ಇವತ್ತು ಈ ಕೆಲಸದಲ್ಲಿ ತೊಡಗಿದ್ದಾರೆ. ಬರ್ರಿ ಅಕ್ಕರನ್ನ ಮಾತಾಡ್ಸೋಣ. ಅಕ್ಕ ನಮಸ್ಕಾರ.
ನಮಸ್ಕಾರ ಅಣ್ಣ.
ಇಲ್ಲ ನೋಡಕ್ಕ. ಅಕ್ಕ, ಎಷ್ಟು ವರ್ಷದಿಂದ ಹಚ್ತದಿ ನಾಟಿನ? ಎಷ್ಟು ದಿನದಿಂದ ಹಚ್ತದಿರವ?
ನಮ್ಗೆ ಇಲ್ಲಿ ನಾವು ಒಂದು 40 ವರ್ಷದ ಹಚ್ತಿದ್ದೀವಣ್ಣ.
ಒಂದು 40 ವರ್ಷದ ಅಷ್ಟೇ ನಾನು.
ಹೌದನಕ್ಕ? ಅಕ್ಕ, ಇದು ಹಚ್ಚೋದ್ರಿಂದ ನಿಮಗೆ ಭಾಳ ಖುಷಿ ಅನಿಸುತ್ತೆ ಕೆಲಸ?
ಖುಷಿ ಅನಿಸ್ತೈತಣ್ಣ.
ಹೌದು. ಯಾಕಂತಂದ್ರೆ ನೋಡ್ರಿ, ಈಗ ಇಡೀ ರಾಜ್ಯಕ್ಕೆ ದೇಶಕ್ಕೆ ಅನ್ನ ಕೊಡೋಂಥ ರೈತ ಮಹಿಳೆಯರು ಇವರೆಲ್ಲ.
ಹ್ಞೂ.
ಎಲ್ಲೋ ಏನೋ ಕೆಲಸ ಮಾಡೋರಲ್ಲ, ಪಕ್ಕಾ ಪ್ಯೂರ್ ರೈತಾಪಿ ಕೆಲಸ ಮಾಡೋ ಅಂತ ಅಕ್ಕಾರ ಇವರು. ನಿಮ್ಮ ಹೆಸ್ರಕ್ಕ?
ದುರ್ಗಮ್ಮಣ್ಣ.
ದುರ್ಗಮ್ಮ ಅಂತೇಳಿ. ಬರ್ರಿ, ಇಲ್ಲಿ ನಮ್ಮ ಯಜಮಾನ್ರದಾರ, ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ, ಎಷ್ಟು ವರ್ಷದಿಂದ ಈ ನಾಟಿ ಮಾಡ್ತಾಯಿದ್ದೀರವ?
ನಾವು 30 ವರ್ಷದಿಂದನೇ ಮಾಡ್ತಾಯಿದ್ದೇವೆ.
30 ವರ್ಷದಿಂದ. ಅಂದ್ರೆ ಯಾವಾಗಲೂ ಬರೀ ರೈತಾಪಿ ಕೆಲಸದಾಗ ತೊಡಗಿದ್ದೀರಿ, ಇದೇ ಕೆಲಸದಿಂದನೇ ತೊಡಗಿದ್ದೀರಿ.
ಹಾಂ, ಇದೇ ಕೆಲಸನೇ ಮಾಡ್ತಾಯಿರೋದು.
ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಇದು ನಾಟಿ ಮಾಡಿದಾರಪ್ಪ ಅಂತಂದರೆ, ಇದು ಸುಮಾರು 3 ತಿಂಗಳು 35 ದಿನಕ್ಕೆ ಭತ್ತ ಬರ್ತೈತಿ. ನಾನು ಫಸ್ಟ್ನೇ ಭಾಗದಾಗ ಹೇಳಿದ್ದೆ, ಇದು ಯಾವ ಥರ ಅಗೆಯನ್ನು ಕೀಳ್ತಾರಂತ ಹೇಳಿದ್ದೆ. ಇದು ಎರಡನೇ ಟೈಮು ಅಂತಂದರೆ ಈಗ ಹಚ್ಚಿ ಸುಮಾರು ಇಲ್ಲಿಂದ ಹಚ್ಚಿ ಸುಮಾರು 320 ದಿನಕ್ಕೆ, 310ರಿಂದ 320 ದಿನಕ್ಕೆ ಕೊಯ್ಲು ಕೂಡ ಬರ್ತೈತಿ.
310 ದಿವಸ.
ಈಗ ಇನ್ನೂ ಇಲ್ಲಿ ಅಕ್ಕರಾದಂಥವ್ರು ಯಜಮಾನ್ರು ಅದಾರ, ಅವ್ರಿಗೆ ಮಾತಾಡ್ಸೋಣ. ಇದು ಫಸ್ಟ್ ಹೊಲ ಹೊಡೆದು ಕ್ಲೀನಾಗಿ ಎಲ್ಲ ರೊಳ್ಳಿ ಮಾಡಿ ಆ ನಂತರ ಈ ಅಗಿಯ ಇಡೋ ಅಂತ ಒಂದು ಕಾರ್ಯಕ್ರಮದಾಗ ನಮ್ಮ ತೊಡಗಿರ್ತಾರೆ ನಮ್ಮ ರೈತರು. ಇವರು ದೇಶದ ಬೆನ್ನೆಲುಬು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇವರ ಜೀವನ ಪೂರ್ತಿನೇ ಇದೇ ಕೆಲಸದಲ್ಲಿ ಬಂದಿರ್ತಾರೆ, ಇದೇ ಆಗಿರ್ಬೋದು. ಅಕ್ಕ, ನೀವು ಯಾವ ಥರ ರೈತರ ಕೆಲಸ ಮಾಡ್ತೀರಕ್ಕ?
ಎಲ್ಲ ಹೊಲ ಮನೆ ಕೆಲಸ ಎಲ್ಲ ಮಾಡ್ತೇವೆ ರೀ.
ನಿಮ್ಮ ಹೆಸರಕ್ಕ?
ಸಾವಿತ್ರಮ್ಮ.
ಸಾವಿತ್ರ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಕ್ಕ?
40 ವರ್ಷದ ಆತು ನೋಡಿರಿ ಮಾಡಕತ್ತಿ.
40 ವರ್ಷ. ಅಂದರೆ ಈ ಇದೇ ಅಷ್ಟೇ ಇದು.
ಇದೇ ಬದುಕು ನಮ್ಮದು.
ಹಾಂ, ಏನೇನು ಮಾಡ್ತೀರಕ್ಕ?
ಭತ್ತ ಕೊಯ್ತೇವೆ, ನಾಟಿ ಹಚ್ತೇವೆ, ತೆನೆ ಮುರಿತೇವೆ, ಎಲ್ಲ ಕೆಲಸನ ಮಾಡ್ತೇವೆ.
ಹ್ಞೂ ಹ್ಞೂ
ರೈತ್ರ ಕೆಲಸನ, ಎಲೆ ಬೆಳೆ ಕೆಲಸನ ಮಾಡ್ತೇವೆ.
ಎಲ್ಲ ಎಲ್ಲಿ ಬಳ್ಳಿ ಕೆಲಸನೂ ಮಾಡ್ತೀರಿ. ಹ್ಞೂನಕ್ಕ. ಇದು ಹಚ್ಚೋದ್ರಿಂದ ನಿಮ್ಗೆ ಏನು ಅನಿಸತ್ತಕ್ಕ?
ಏ ಖುಷಿ ಅನ್ಸ್ತೈತೆ ರೀ.
ಖುಷಿ ಅನಿಸ್ತೈತಿ. ನೋಡ್ತಾ ಇರ್ಬೋದು, ಈಗ ಈ ಮಳೆ ಅನ್ನಲ್ಲ, ಗಾಳಿ ಅನ್ನಲ್ಲ, ಚಳಿ ಅನ್ನೋದಿಲ್ಲ. ಅವ್ರು ಏನಪ್ಪ ಎನಿ ಟೈಮ್ ಯಾವಾಗಲೂ ನಾವು ರೈತರ ಮಕ್ಕಳಾಗೆ ಇರ್ತೀವಿ, ರೈತರ ಮಕ್ಕಳಾಗಿ ಕೆಲಸ ಮಾಡ್ತೇವೆ. ಅಲಿ ಅಣ್ಣ ಸಾಹೇಬ್ರ ನಮಸ್ಕಾರ, ಆರಾಮಿದ್ದೀರಿ?
ನಮಸ್ಕಾರ, ಆರಾಮದೀವಿ.
ಹಾಂ, ಇದು ಎಷ್ಟು ವರ್ಷಕ್ಕೆ, ಇದು ಎಷ್ಟು ತಿಂಗಳಿಗೆ ಬರ್ತೈತಿ ಬೆಳೆ? ಇದು 3 ತಿಂಗಳು 10 ದಿನಕ್ಕೆ ಬರ್ತೈತಿ.
3 ತಿಂಗಳ 10 ದಿವ್ಸಕ್ಕೆ ಬರ್ತೈತಿ. 3 ತಿಂಗಳ 10 ದಿವ್ಸಕ್ಕೆ ಬರ್ತೈತಿ.
ಹಾಂ, ಇದಕ್ಕೆ ಗೊಬ್ಬರ ಎಲ್ಲದನ್ನು ಮಾಡ್ತೀರಿ ನೀವು?
ಗೊಬ್ಬರ ಹಾಕಬೇಕು, ಔಷಧಿ ಹೊಡಿಬೇಕು, ಭತ್ತ ಕೊಯ್ಬೇಕು.
ಹ್ಞೂ, ಔಷಧಿ ಹೊಡಿಬೇಕು, ಭತ್ತ ಕೊಯ್ಬೇಕು.
ಹ್ಞೂ, ಈ ಥರದ್ದೆಲ್ಲ ಕೆಲಸ ಮಾಡ್ತೀರಿ.
ಹ್ಞೂ, ಈ ಥರ ಎಲ್ಲ ಕೆಲಸ ಮಾಡಬೇಕು.
ಆಮೇಲೆ ಇದು ನಿಮಗೆ ಖರ್ಚು ಗಿರ್ಚು ಎಲ್ಲ ತೆಗೆದು ಸ್ವಲ್ಪ ಆದಾಯ ಅಂತ ಏನಾದರೂ ಬರುತ್ತಾ?
ರೈಟ್ಸ್ ಒಳ್ಳೆ ರೈಟ್ ಸಿಕ್ಕರೆ ಸಿಗ್ತದೆ, ಇಲ್ಲಾಂದರೆ ಏನಿಲ್ಲ ಏನಿಲ್ಲ.
ಹ್ಞೂ, ರೇಟ್ ಇಲ್ಲ ಅಂದರೆ ಏನಿಲ್ಲ. ನೋಡ್ರಿ, ಈಗ ನಮ್ಮ ರಾಜ್ಕುಮಾರ್ ಒಂದು ಮಾತು ಹೇಳ್ತಾರೆ, ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಅದು ತಿಳಿದಿರಬೇಕು ನಿತ್ಯ.
ಹ್ಞೂ, ಬಾಯಿ ಮಸ್ತ್
ಅಂದರೆ ಈ ಕೈ ನಮ್ಮದು ಕೆಸರಾದಾಗ ಮಾತ್ರ ನಮ್ಮ ಭೂಮಿ ತಾಯಿ ನಮಗೆ ಹಸನಾಗಿ ಒಂದು ಬೆಳೆಯನ್ನು ಕೊಡ್ತಾಳೆ.
ಕೊಡ್ತಾರೆ
ನಾವು ಆ ಭೂಮಿ ತಾಯಿ ನಂಬ್ಕೆಂದೇ ಜೀವನ ಯಾಕಪ್ಪ ಮಾಡ್ತೇವೆ ಅಂತಂದ್ರೆ ಈಗ ಅದರಿಂದನೇ ನಮಗೊಂದು ತುತ್ತು ಅನ್ನ ಅಂತಲೇ ಹೇಳ್ಬೋದು.
ಅನ್ನ ಅನ್ನ ಅನ್ನ.
ಸಾಹೇಬ್ರೆ, ನಿಮ್ಮ ಅನುಭವದ ಪ್ರಕಾರ ಭೂಮಿ ತಾಯಿ ಯಾವ ಥರ ಅಂತ ಅನಿಸ್ತದೆ ನಿಮಗೆ ಒಂದು ಅನ್ನ ಕೊಡೋದ್ರಾಗ?
ಹ್ಞೂ, ಕುಂತ ಅದು ಮಾಡಿದರೆ ಅನ್ನ ಕೊಡ್ತೈತಿ, ಮಾಡಲಿ ಏನಿಲ್ಲ.
ಮಾಡಿದ್ರೆ ಅನ್ನ ಕೊಡ್ತತಿ, ಮಾಡಲಿದ್ರೆ ನೋಡ್ರಿ, ಯಾವುದೇ ಒಂದು ಜಾತಿ ಭೇದ ಮತ ಧರ್ಮ ಮತ್ತೊಂದು ಏನು ಕೇಳಲ್ಲ.
<laughs> ಏನು ಏನಿಲ್ಲ ಏನಿಲ್ಲ
ಯಾರು ಕಾಯಕ ಮಾಡ್ತಾರೋ, ಕಾಯಕದಾಗ ತೊಡಗ್ತಾರೋ ಅವ್ರಿಗೆ ಅನ್ನ ಇದು.
ಅವ್ರಿಗೆ ಅನ್ನ.
ಹಂಗಾಗಿ ನಮ್ಮ ರೈತರು ಇನ್ನೂ ಹೆಚ್ಚಿನದಾಗಿ ಬೆಳಿಬೇಕು. ನಮ್ಮ ಕರ್ನಾಟಕ ರಾಜ್ಯದಾಗ ಅತಿ ಹೆಚ್ಚಾದಂಥ ಇನ್ನೂ ಕೆಲಸಗಳು ಕಾರ್ಯಗಳು ನಡಿಬೇಕು. ನಮಗೆ ಭದ್ರಾ ಡ್ಯಾಮು ತುಂಬಿರೋದ್ರಿಂದ ನಮ್ಗೆ ಇನ್ನೂ ಎರಡು ಬೆಳೆ ನೀರಿನ ಅಭಾವ ಕೂಡ ಇಲ್ಲ. ಏನಪ್ಪ ನಾವು ಕಷ್ಟಪಟ್ಟು ಬೆಳಿತೀವಿ. ಅದೇ ಥರ ನೋಡ್ತಾ ಇರ್ಬೋದು ನೀವು ಇವಾಗಿನ ಇದು ಸುಮಾರು ಸಾಹೇಬ್ರು ಎಷ್ಟು ದಿನ ಅಗಿ ಇದು?
ಇದು 25 ದಿವಸದ್ದು.
25 ದಿನದ್ದು.
ಹ್ಞೂ,
ನೋಡ್ರಿ, ಇದು 25 ದಿನದ ಅಗಿ ಅಂತೆ. ಇದು ನೋಡ್ತಾ ಇರ್ಬೋದು ನೀವು. ಇದು ಬರೀ ಒಂದು ಭತ್ತದ ಕಾಳು ಎಷ್ಟು ಇರ್ಬೋದು ರೀ ಇದ್ರಾಗ? ಗೊನಿ ಎಷ್ಟು ಬಿಡ್ಬೋದು ಇದು?
ಒಂದು 100 ಬಿಡ್ತೈತಿ,
ಹಾಂ ನೋಡ್ರಿ, 100 ಗೊನಿ ಬಿಡ್ತತಿ. ಒಂದು ಕಾಳು ಭತ್ತ 100 ಅಗಿ 100 ಭತ್ತದ ಕಾಳನ್ನು ಬಿಡ್ತತಿ ಅಂದ ಮೇಲೆ ಇದ್ರದ್ದು ಭೂಮಿ ತಾಯಿಗೆ ಇದಕ್ಕೆ ಎಷ್ಟು ಒಂದು ಒಡನಾಟ ಇರ್ಬೋದು ಅನ್ನೋದು ನೀವು ನೋಡ್ತಾ ಇರ್ಬೋದು.
ಕಾಳು ಬಿಡ್ತೈತಿ.
ಯಾಕಂತಂದ್ರೆ ಇವತ್ತು ಈ ಪ್ರತಿಯೊಬ್ಬರು ಏನೇನೋ ಮಾಡ್ಬೇಕಂತೇಳಿ ಇವತ್ತು ಸಿಟಿ ಕಡೆಗಳಿಗೆಲ್ಲ ಹೋಗಿ ನಾವು ಏನೇನೋ ಮಾಡ್ತೇವೆ ಅಂತ ಹೋಗಾರ. ಆದರೆ ಈ ಭೂಮಿ ತಾಯಿ ನಂಬಿದಂಥವ್ರಿಗೆ ಯಾವುದೂ ಕೂಡ ಲಾಸ್ ಇಲ್ಲ. ಯಾಕಂತಂದ್ರೆ ನೋಡ್ರಿ, ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಹಿರಿಯರ ಅನುಭವ ಸತ್ಯ, ಅದು ತಿಳಿದಿರಬೇಕು ನಿತ್ಯ. ಅಂದರೆ ನಾವು ದಿವಸ ಈಗ ಎರಡನೇ ಸಲ ಇದನ್ನೇ ಹೇಳ್ತಾನೆ. ಯಾಕಪ್ಪ ಉದ್ದೇಶ ಅಂದ್ರೆ ಈ ನಮ್ಮ ಕೆಲವೊಂದು ಹುಡುಗರು ಬರೀ ನಾವು ಸಿಟಿಗೆ ಹೋಗಿ ಏನೇನೋ ಮಾಡ್ತೇವೆ ಅಂತ ಹೇಳ್ತಿರ್ತಾರೆ.
ಹ್ಞೂ
ಆದರೆ ಈಗ ಇಲ್ಲಿ ರೈತಾಪಿ ಕೆಲಸ ತೋಡಿದ್ರೆ ಯಾವುದೇ ಕಾರಣಕ್ಕೆ ಲಾಸ್ ಇಲ್ಲ ಅಂತ ನಮ್ಮ ಅಲಿ ಸಾಹೇಬ್ರೆ, ಈಗ ಸಿಟಿಗೊಳಗೆ ಹೋಗಿ ಏನೇನೋ ಮಾಡ್ತೇವೆ ಅಂತಾರಲ್ಲ, ಇದಕ್ಕೆ ನೀವೇನು ಹೇಳ್ತೀರಿ?
ಹ್ಞೂ, ಇಲ್ಲೇ ಮಾಡಬೇಕು, ಇಲ್ಲೇ ಮಾಡಬೇಕು.
ಇಲ್ಲೇ ಮಾಡ್ಬೇಕು
ಏನಾರು ಮಾಡಲಿ ಊರಾಗ, ತನ್ನ ಊರಾಗ
ಊರಾಗ ಅಂದ್ರೆ ಒಟ್ಟು ಈ ಒಟ್ಟು ಭೂಮಿ ತಾಯಿ ನಂಬಿದ್ರೆ ಎಂದೂ ಲಾಸ್ ಇಲ್ಲ.
ಈ ಲಾಸ್ ಇಲ್ಲ.
ನೋಡ್ತಾ ಇರ್ಬೋದು ನಮ್ಮ ಕೂಲಿ ಕಾರ್ಮಿಕರು ಯಾವ ಥರ ಕೆಲಸ ಮಾಡ್ತಿದಾರೆ ಅಂತೇಳಿ. ಅವ್ರಿಗೆ ಎಷ್ಟು ಹೇಳಿದ್ರೆ ಕಡಿಮೆನೆ.
ಹ್ಞೂ
ಈಗ ಒಬ್ರು ಅಗಿ ತಗೊಂಬಂದು ಹಾಕ್ತಿದಾರೆ, ಇಲ್ಲೆಲ್ಲ ಹಚ್ತಾ ಇದಾರೆ ನೋಡ್ರಿ. ಹಚ್ಚೋದು ಒಂದು ಈಗ ಹಚ್ಚೋದು ನೋಡ್ರಿ, ಅಕ್ಕ ಹಚ್ಚಕ್ಕ ಇಲ್ಲಿ ಹಚ್ಚವ ಹಚ್ಚ ನೋಡ್ರಿ ಯಾವ ಥರ ಹಚ್ತದಾರ ಅಂತ ನೀವು ನೋಡ್ತಾ ಇರ್ಬೋದು.
ಹ್ಞೂ,
ಯಾಕಂತಂದ್ರೆ ಇದನ್ನ ಈ ರೈತಾಪಿ ಜೀವನಕ್ಕೆ ಐಡಿಯಾ ಇಲ್ಲ ಅನ್ನೋರು ಕೂಡ ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದನ್ನು ಕಷ್ಟಪಟ್ಟು ಮಾಡಿದಾಗ ತಾನೇ ನಮಗೆ ಊಟಕ್ಕೆ ಒಂದು ತುತ್ತು ಅನ್ನ, ಎಗ್ ರೈಸ್ ಆಗಲಿ, ಬಿರಿಯಾನಿ ಆಗಲಿ, ಕುಷ್ಕ ಆಗಲಿ, ಅನ್ನ ಸಾಂಬಾರು ಆಗಲಿ, ಏನೇ ಒಂದು ಮಾಡ್ಬೇಕಾದ್ರೂ ನಮ್ಮ ರೈತರು ಫಸ್ಟು ಬೆಳೆದಂಥ ಬೆಳೆಯಿಂದಾನೇ ಎಲ್ಲರೂ ಮಾಡೋಕ್ಕೆ ಸಾಧ್ಯ.
ಹ್ಞೂ
ಈ ಥರದ ಬೆಳೆನ ಇನ್ನು 3 ತಿಂಗಳು 25 ದಿನ ಹೋದರೆ ಕಟಾವಿಗೆ ಬರ್ತೈತಿ. ಇದನ್ನು ಸುಮಾರು ಬೆಂಬಲ ಬೆಲೆಯಾಗಿ 3500 ರೂಪಾಯಿ ಭತ್ತನ ಕೊಟ್ಟರೆ ಅವ್ರಿಗೆ ಮಾಡಿದಕ್ಕಂತಂತ ಸ್ವಲ್ಪ ಒಂದು 2 ರೂಪಾಯಿ ಅವ್ರಿಗೆ ಉಳಿತಾವ. ಹೌದಲ್ರಿ ಸಾಹೇಬ್ರೆ?
ಹೌದು ಹೌದು ಹೌದು.
ಹಾಂ, ಈಗ ರೈಟ್ ಸಿಗ್ಬೇಕು.
ರೈಟ್ ಸಿಗಬೇಕು, ರೈಟ್ ಸಿಗ್ಬೇಕು.
ರೈಟ್ ಸಿಕ್ಕಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ಅಲ್ಲೇ ರೈಟ್ ಇಲ್ಲ ಈಗ ಅಲ್ಲೇ.
ಹಾಂ, ನೋಡ್ರಿ ಈಗ ರೇಟ್ ಇಲ್ಲ ಅಂತ ಗೊಬ್ಬರದ.
ಹ್ಞೂ ಈಗ ರೈಟ್ ಇಲ್ಲ, 2500 ಐತಿ.
ಗೊಬ್ಬರದ ರೇಟ್ ಅವು ಏನಾಗಿದಾವೆ ಸಾಹೇಬ್ರೆ?
ಗೊಬ್ರದ ರೇಟ್ 3000.
3000 ರೂಪಾಯಿ ಗೊಬ್ಬರದ ರೇಟ್ ಆಗೈತಿ.
ಹ್ಞೂ ಗೊಬ್ರದ ರೇಟ್ 3000.
ನೋಡ್ರಿ ಈ ಥರ ಎಲ್ಲ ಐತಿ. ದಯವಿಟ್ಟು ಇದನ್ನು ಸರ್ಕಾರ ಒಂದು 3500 ರೂಪಾಯಿ ಬೆಂಬಲ ಬೆಲೆ ಮಾಡಿ ನಮ್ಮ ರೈತಾಪಿ ವರ್ಗದವರಿಗೆ ಒಂದು ಮಾಡೋಕ್ಕೆ ಒಂದು ಅನುಕೂಲ ಮಾಡಿಕೊಡ್ಲಿ. ಎಲ್ಲರಿಗೂ ಒಂದು ಒಳ್ಳೇದಾಗಲಿ. ನೋಡ್ರಿ, ಬೆಳೆದಾರೆ ನಮ್ಮ ರೈತರಿಗೆ ಲಾಭ, ಆಮೇಲೆ ಕೂಲಿಕಾರಿಗೆ ಲಾಭ, ಮಿನ್ನರಿಗೆ ಲಾಭ, ಉಣ್ಣರಿಗೆ ಲಾಭ, ಎಲ್ಲರಿಗೂ ಲಾಭ ಆಗ್ತೈತಿ.
ಎಲ್ಲರಿಗೂ ಲಾಭ.
ಬೆಳಿಬೇಕು, ಕಷ್ಟಪಡ್ಬೇಕು, ಪರಿಶ್ರಮ ಪಟ್ಟಾಗ ಎಲ್ಲದು ಮಾಡೋಕೆ ಸಾಧ್ಯ. ಈಗ ನೋಡಿರಿ, ಸುಮಾರು 15 ಕಿಲೋಮೀಟ್ರ್ ದೂರದಿಂದ ಬಂದು ನಮ್ಮ ಮಲೆಬೆನ್ನೂರಿಗೆ ಕೆಲಸ ಮಾಡ್ತಿದಾರಂದರೆ ಅಲ್ಲಿ ಕೆಲಸ ಇಲ್ಲ ಅಂತ ಏನಲ್ಲ. ಇಲ್ಲಿ ಕೂಡ ಈ ಊರಾದ್ರೂ ಇಲ್ಲಿ ಕೆಲಸ ಮಾಡಬೇಕು, ಈ ಭೂಮಿ ತಾಯಿ ಸೇವೆ ಮಾಡ್ಬೇಕಂದ್ರೆ ಸುಮಾರು 15-16 ಕಿಲೋಮೀಟ್ರನ್ನೇ ಬೆಳಗ್ಗೆ 6 ಗಂಟೆಗೆ ಎದ್ದು ಬಂದು ಇವತ್ತು ನಮ್ಮ ಜಿ ಟಿ ಕಟ್ಟಿ ರೈತರು ಮಲೆಬೆನ್ನೂರಿಗೆ ಬಂದಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ, ನಮ್ಮ ಮಲೆಬೆನ್ನೂರು ಪರವಾಗಿ ನಮಸ್ಕಾರ ಹೇಳ್ತಾರೆ. ಹೌದಲ್ರಿ ಸಾಹೇಬ್ರು?
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಹಾಕ ಇಡೀ.